ದಯಾಧರ್ಮ ಭಿಕ್ಷಾಂದೇಹಿತ ಮುದ್ರಾಂಕಿತಾಯ ಹಸ್ತಶ್ರಮಾಯ ಸ್ಥೂಲ ಪಂಚಾಕ್ಷರಿ ಜಾಪಕಾಯ ಪಂಚಶಿಖಾಯ ಶ್ವೇತಕಂಠಾಯ ನಗ್ರದಂಡಧರಾಯ ಪಂಡಿತಾರಾಧ್ಯ ಶಿವಾಚಾರ್ಯಾಯ ಗುರುವೇ ನಮೋ ನಮಃ.
ಎರಡು ಊರುಗಳ ಅಕಸ್ಮಾತ್ ಆ ಊರು ಬೇರೆ ಈ ಊರು ಬೇರೆ ಅಂತ ಏ ನಾವು ಆ ಊರು ಬೀಗರ ಅಂತ ತಿಳ್ಕೊಂಡು ಹೇಳ್ಬೇಕು, ನಾವು ಆ ಮನೆ ಬೀಗರ ಅಂತ ತಿಳ್ಕೊಂಡು ನೀವು ಇದನ್ನೆಲ್ಲ ಉಳಿಸ್ಕೋಬೇಕು. ಆ ಮನೆ ಗೌರವ ಘನತೆಯನ್ನ, ಆ ಊರಿನ ಘನತೆ ಗೌರವವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಇದು ಶ್ರೇಷ್ಠವಾದ ಸಂಸ್ಕಾರ. ಬರೀ ಗಂಡು ಹೆಣ್ಣು ಒಂದು ಯಾವುದೋ ಒಂದು ಭಾವನೆಗಳನ್ನ ಆಸೆಗಳನ್ನ ಈಡೇರಿಸೋದು ಅಷ್ಟೇ ಇದರ ಉದ್ದೇಶ ಅಲ್ಲ. ಬೆಸೀತಕ್ಕಂಥದ್ದು ಇದು ಅಷ್ಟು ಘನತೆ ಗೌರವದಿಂದ ಕೂಡಿರ್ತಕ್ಕ. ಅದಕ್ಕೆ ನೋಡ್ಬೇಕು, ನೀವು ಮದುವೆ ಆದ ನಿಮ್ಮನ್ನೆಲ್ಲ ಮನೆ ಕರೆದು ಕುಂಕುಮ ಕೊಟ್ಟು ನಿಮ್ಮ ಆಶೀರ್ವಾದ ತೆಗೆದುಕೊಳ್ತಾ ಇರ್ತಾರೆ. ಅವ್ರೇನು ಅವರೆಲ್ಲರೂ ಆಶೀರ್ವಾದ ತಗೊಳ್ಳಾಕ ಕೊಡ ಕಡೆ ಇದೆ. ನೀವು ಬರೇ ಮದುವೆ ಒಂದು ವಿಚಾರ ಮಾಡಿದ್ರ ಬಹಳ ತಪ್ಪದು. ವಯಸ್ಸಾಗಿರ್ತಕ್ಕಂಥ ಅತ್ತೆ ಮಾವರನ್ನು ದೂರ ಮಾಡೋದು, ತಂದೆ ತಾಯಿಗಳನ್ನ ದೂರ ಮಾಡೋದು ಬಹಳ ದೊಡ್ಡ ತಪ್ಪು. ಹೊರ ಹುಟ್ಟಿದ ಅಣ್ಣ ತಮ್ಮಂದಿರನ್ನು ದೂರ ಮಾಡ್ಕೊಳ್ಳೋದು ಬಹಳ ಕಷ್ಟ, ಬಹಳ ದೊಡ್ಡ ತಪ್ಪು. ನಮ್ದು ಅವಿಭಕ್ತ ಕುಟುಂಬ. ಮೊದಲು ಒಂದು ಕಾಲದಲ್ಲಿ ಮೂರು ನಾಲ್ಕು ತಲೆಮಾರುಗಳ ಜನ ಒಂದೇ ಮನೆಯಲ್ಲಿ ಇರ್ತಿದ್ರು, ಒಂದೇ ಸೂರಿ ಮೇಡೆ ಇರ್ತಿದ್ವಿ ನಾವೆಲ್ಲ. ಅಣ್ಣ, ಅವ್ರ ಚಿಕ್ಕಪ್ಪ, ದೊಡ್ಡಪ್ಪ ಒಟ್ಟೊಟ್ಟಿಗೆ ಇರ್ತಿದ್ವಿ. ಆದ್ರೆ ಇವತ್ತು ಹೆಂಗ್ ಎಂತ ಪರಿಸ್ಥಿತಿ ಬಂದೈತೆ ಅಂದ್ರೆ ಒಂದ್ ಹೆಣ್ಣು ಮನೆ ತುಂಬ್ಕೋಬೇಕಾಗಿ ಮಾಡ್ಕೊಡೋರು ಅದಾರ ನಾವು ಮನ್ಯಾಗ. ಹೀಗೆ ಮಹಾಸನ್ನಿಧಿಯವರ ಆಶೀರ್ವಾದದಿಂದ ವಿವಾಹ ಬಂಧನಕ್ಕೆ ಒಳಗಾಗ್ತಾ ಇದ್ದೀರಿ. ಇದೊಂದು ನಮಗ ಒಂದು ಸುಯೋಗ. ನಾವು ಬಹಳ ಶ್ರೇಷ್ಠ ಜೀವನವನ್ನು ಮಾಡ್ತೀವಿ. ಸತಿಪತಿಗಳು ಒಂದಾಗಿ ನಾವು ಬಾಳ್ತೀವಿ. ಸತಿಪತಿಗಳು ದೊಡ್ಡ ಪ್ರೀತಿ ಅಂತಾರೆ. ಅದಕ್ಕೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಂಧು ಬಳಗವನ್ನ ಕಾಪಾಡಿಕೊಂಡು ಕಷ್ಟ ಬರಲಿ ಸುಖ ಬರಲಿ ಸ್ವಾಮಿ. ಇವತ್ತು ಮಾನ್ಯ ಶಾಸಕರು ವೇದಿಕೆ ಮೇಲೆ ಬಂದಿದ್ದಾರೆ. ನಮ್ಮ ಪೂಜ್ಯ ಕೂಡ್ಲಿಗಿ ಶ್ರೀಗಳವರು ಇದು ನಿಜವಾಗಿಯೂ ಕೂಡ ಸೌಭಾಗ್ಯದ ಕಾರ್ಯಕ್ರಮ ಅಂತ ಅನ್ನುವಂಥ ಮಾತುಗಳನ್ನ ಆ ಜಗದ್ಗುರು ಮಹಾಸನ್ನಿಧಿಯವರ ಹಾ ಇನ್ನು ವಿಶೇಷವಾಗಿ ನೋಡಕತ್ತಿದ್ದೀವಿ ನಾವು. ಯಾವಾಗ ಕಾರ್ಯಕ್ರಮದ ಕಾರ್ಯಕ್ರಮ ಚಾಲು ಆಯ್ತು ಅವಾಗಿನಿಂದಲೂ ಕೂಡ ನಾಡಿನೆಲ್ಲೆಡೆ ಈ ಕಾರ್ಯಕ್ರಮವನ್ನು ಪ್ರಸಾರ ಪ್ರಚಾರ ಮಾಡಿದವರು. ಈ ಮರಳು ಸಿದ್ಧನ ಜಾತ್ರೆ ಮಾಡ ಮಾಡುವಂತ ರೀತಿಯೊಳಗ ಈ ಕಾರ್ಯಕ್ರಮಕ್ಕೆ ಶಾಂತಿ ಭದ್ರತೆಯನ್ನು ಒದಗಿಸಿಕೊಟ್ಟವ್ರು ಯಾರಪ್ಪ ಅಂದ್ರೆ ನಮ್ಮ ಪೊಲೀಸ್ ಆರಕ್ಷಕ ಇಲಾಖೆಯವರು. ಅವರಿಗೂ ಕೂಡ ನಮ್ಮ ಪೀಠದ ಅಭಿನಂದನೆಗಳು. ಭಯಂಕರ ಬಿಸಿಲು, ಈ ಬಿಸಿಲಿನ ಇದೇ ಮಳೆಯ ಗುರುವಾಗಿರ್ತಕ್ಕಂಥ ಮರುಳು ಸಿದ್ಧನ ಇವತ್ತು ಹರಿಸ್ತಾ ಇದ್ದಾನೆ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ನೆರಳಿನ ಕಾರ್ಯವನ್ನು, ನೆರಳಿನ ಸೇವೆಯನ್ನು.
ಹಾ ಈ ಪೀಠದ ಎಲ್ಲ ಕಾರ್ಯಕ್ಕೂ ಕೂಡ ಅನುಚಾನವಾಗಿ ಭಕ್ತರಲ್ಲಿ ಭಕ್ತರಾಗಿ ಇವತ್ತು ಅತಿ ಹೆಚ್ಚು ಆಶೀರ್ವಾದ ಆ ಜಗ
ಜರುಗ್ತಾ ಇದೆ, ಉದ್ಘಾಟನೆ ಆಗ್ತಾ ಇದೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮುಖಾಂತರವಾಗಿ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ಮರಳಸಿದ್ದೇಶ್ವರ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾರಾಜ ಕಿ. ಸಾಂಬಜೈ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಉದ್ಘಾಟನೆಯನ್ನ ಅವರು ಕೂಡ ಉದ್ಘಾಟನಾ ನುಡಿಯನ್ನ ಸಲ್ಲಿಸಬೇಕಾಗಿ ವಿನಂತಿ.
ಶ್ರೀ ಶ್ರೀ ಪಾದಗಳಿಗೆ ನಮಸ್ಕರಿಸುತ್ತಾ ಎಲ್ಲರಿಗೂ ಕಡಲ ಸಿದ್ದೇಶ್ವರದ ಒಂದು ಜನಪರ ಸಾಮಾಜಿಕ ಕಳಕಳಿ ಇರುವಂತ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಾನು ಭಾಗಿಯಾಗಿರೋದು ನಿಜವಾಗ್ಲೂ ಇಷ್ಟೊಂದು ಜನ ಸೇರಿ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತಾ ಇರೋದು, ಇದಕ್ಕೆಲ್ಲ ಹೇಳ್ದಂಗೆ ವೇದಿಕೆ ಮೇಲೆ ಎಲ್ಲ ನಮ್ಮ ಭಾಗದ ತಾಲೂಕು ಕೂಡ್ಲಿಗಿ, ಕೊಟ್ಟೂರು ತಾಲೂಕು, ನಮ್ಮ ವಿಜಯನಗರ ಜಿಲ್ಲೆಯ ಎಲ್ಲ ವೇದಿಕೆ ಮೇಲೆ ವೇದಿಕೆ ಮುಂದೆ ಆಸೀನರಾಗಿರುವಂತ ಎಲ್ಲ ಗಣ್ಯಮಾನ್ಯರಿಗೆ, ಹಿರಿಯರಿಗೆ, ಹಿತೈಷಿಗಳಿಗೆ, ವಧುವರರಿಗೆ ಎಲ್ಲ ನಮಸ್ಕಾರ ಹೇಳ್ತಾ, ಇವತ್ತು ನನಗೆ ಕೆಲವು ಜೀವನದಲ್ಲಿ ಬಹಳ ಇಷ್ಟವಾದ ಕೆಲವು ವಿಷಯಗಳಿದಾವೆ. ಅದರಲ್ಲಿ ತುಂಬಾ ಅಂದ್ರೆ ತುಂಬಾ ಇಷ್ಟವಾದ ವಿಷಯ ಅಂದ್ರೆ ಈ ಸಾಮೂಹಿಕ ವಿವಾಹಗಳು. ಯಾಕಂದ್ರೆ ಅದು ವಿಶೇಷವಾಗಿ ನಮ್ಮ ತಾಲೂಕಿಗಂತೂ ಇದು ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇದೆ. ನಾನು ಚಿಕ್ಕವನಿಂದನೂ ಯೋಚನೆ ಮಾಡ್ತಾ ಇದ್ದೆ, ಇದು ಎಂತ ಒಳ್ಳೆ ದೊಡ್ಡ ಮಟ್ಟದಲ್ಲಿ ನಡೀಬೇಕಾಗಿದೆ ನಮ್ಮ ಭಾಗದಲ್ಲಿ ವಿಶೇಷವಾಗಿ. ನಾನು ಮೊನ್ನೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಕೂಡ ನಾನು ಇದನ್ನ ವಿಶೇಷ ಗಮನ ಹರಿಸಿದ್ದೀನಿ. ಇಲ್ಲಿ ಮಾಧ್ಯಮ ವರ್ಗದವರು ಕೂಡ ಇಲ್ಲ ನಮ್ಮ ತಾಲೂಕಲ್ಲಿ. ಇದ್ರೆ ಬಡವರು, ಕಡು ಬಡವರು ಅಷ್ಟೇ ಇರೋದು. ಯಾರೇ ನಾನು ಸುಮಾರು ಈಗಾಗಲೇ ಒಂದು ವರ್ಷದಲ್ಲಿ ಸುಮಾರು ನೂರ ಐವತ್ತಕ್ಕಿಂತ ಇನ್ನೂರಕ್ಕಿಂತ ಹೆಚ್ಚು ಮದುವೆಗಳು ಅಟೆಂಡ್ ಮಾಡಿದ್ದೀನಿ, ಮತ್ತೆ ಒಂದು ನೂರು ಜಾತ್ರೆಗಳು ಅಟೆಂಡ್ ಮಾಡಿದ್ದೀನಿ. ಯಾರೇ ಒಬ್ಬ ಮನೆಯಲ್ಲಿ ಸಾಲ ಮಾಡದಲೆ ಜಾತ್ರೆ ಮಾಡಕ್ಕೆ ಸಾಧ್ಯ ಇಲ್ಲ, ಮದುವೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಅಂತದ್ರಲ್ಲಿ ಈ ಆರ್ಥಿಕ ಹೊರೆಯನ್ನು ತಗ್ಸೋದಕ್ಕೆ ಇಂಥ ಒಂದು ಸಾಮಾಜಿಕ ಕಳಕಳಿ ಇಲ್ಲ ಸಾಮೂಹಿಕ ವಿವಾಹಗಳು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಕೆಲಸಗಳಾಗ್ತದೆ. ಅದರಲ್ಲಿ ಇಂಥ ಒಂದು ಇತಿಹಾಸ ಪ್ರಸಿದ್ಧವುಳ್ಳ ನಮ್ಮ ಉಜ್ಜಿನಿ ಪೀಠದಿಂದ ಶ್ರೀ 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 ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು ನಿಜವಾಗ್ಲೂ ಅತ್ಯಂತ ಶ್ಲಾಘನೀಯ ಸಂಗತಿ ಅಂತ ಹೇಳ್ತಿದ್ದೆ. ನಿಮ್ಗೆಲ್ಲ ಗೊತ್ತಿಲ್ಲ, ನಾನು ನಮ್ಮ ತಂದೆಗೆ ಖಂಡಿತ ನಾನು ಬೇಡಿಕೆ ಇಟ್ಟಿದ್ದೆ, ನನ್ನ ಮದುವೆ ಕೂಡ ನಾನು ಯಾವ್ದಾದ್ರು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ತೀನಿ, ನನ್ಗೆ ಆಡಂಬರದ ಖಂಡಿತ ನನ್ಗೆ ಇಷ್ಟ ಇಲ್ಲ, ನಾನು ಒಂದು ಸಿಂಪಲ್ ಆಗಿ ಅಷ್ಟೇ, ನಿಮ್ಗೆ ಯಾರಿಗೂ ಏನು ತೋರಿಸ್ಕೋಬೇಕಾಗಿಲ್ಲ, ಎಲ್ಲಿ ಏನು ಪ್ರೂವ್ ಮಾಡ್ಬೇಕಾಗಿಲ್ಲ ನಾನು ಮದುವೆ ಆಗಿದ್ದೀನಿ ಅಂತೇಳಿ, ಒಂದು ಸರ್ಟಿಫಿಕೇಟ್ ಇದ್ದೇ ಇರ್ತದೆ ನನ್ಗೆ ಮಾಡಿ ಅಂತೇಳಿ. ಇಲ್ಲ, ಅದು ನಿನ್ನ ಅಭಿಪ್ರಾಯ, ನನ್ನ ಅಭಿಪ್ರಾಯ ಅಲ್ಲ, ನಾವು ಡಿಸೈಡ್ ಮಾಡ್ತೀವಿ, ಮುಂದೆ ನೀನ್ ಹೆಂಗ್ ಬೇಕಿದ್ರೆ ನೀನ್ ಮಾಡ್ಕೋ, ಮದುವೆ ಮಾತ್ರ ನಮಗ್ ತಿಳಿದಂಗೆ ನಾವು ಮಾಡೋದು ಅಂತ ಹೇಳ್ಬಿಟ್ಟು ಅವರು ಇದ್ರು. ನಂದೊಂದು ಆಸೆ ಇತ್ತು ಅದೇ ತರನೇ ಅಂತ ಒಂದು ಇವತ್ತು ನಮ್ಮ ಸ್ವಾಮೀಜಿಗಳು ತುಂಬಾ ಇಂಪಾರ್ಟೆಂಟ್ ಮಾತಾಡಿದ್ರು. ಬರೇ ಎರಡು ಎರಡು ಜೀವಗಳು ಬೆರೆಸ್ತವೆ, ಎರಡು ಊರುಗಳು ಬೆರೀತವೆ ಅಂತೇಳಿ. ನಿಜವಾಗ್ಲೂ ಇದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗ್ತದೆ ಇದು. ಇದು ಅವ್ರು ಹೇಳಿದ್ರು. ಯಾಕೆಂದ್ರೆ ಈ ಹೆಣ್ಣು ನೋಡಕ್ ಹೋದಾಗ ಗಂಡ ನೋಡಕ್ ಹೇಳ್ತಾರೆ, ಒಂದೇ ಮಗಳು ಅಷ್ಟ ಆಸ್ತಿ ಐತೆ, ಹಂಗೆ ಐತೆ, ಅವ್ರದ್ದು ಚೆನ್ನಾಗಿದ್ದಾರೆ ಮನೆ ಕಡೆ ಅಂತೇಳಿ. ಅವೆಲ್ಲ ಮದುವೆ ಆಗೋವರೆಗೂ ಅವೆಲ್ಲ ಹೇಳ್ತಾರೆ. ಮದುವೆ ಆಗಿ ಒಂದ್ ವರ್ಷನ ಆರು ತಿಂಗಳು ಏನಾದ್ರೂ ಕಷ್ಟ ಅಂತ ನೀವು ಹೋದಾಗ ಅವ್ರು ಯಾರು ನಿಮ್ಮನ್ನ ಕೇಳಲ್ಲ, ನಿಮ್ಗೆ ಅವರು ನಿಮ್ಗೆ ಅವ್ರು ಆಗ್ತದೆ. ಇಲ್ಲಾಂದ್ರೆ ಊರೂರ್ಗೆನೆ ಕೆಲವು ಸರಿ ಆ ವ್ಯತ್ಯಾಸಗಳು ಬರೋ ಚಾನ್ಸಸ್ ಇರ್ತವೆ ಒಂದ್ ಮದುವೆಯಿಂದ. ಸೊ ಇದು ಬಹಳ ನೀವೆಲ್ಲ ಗಮನಿಸಬೇಕಾಗ್ತದೆ. ಇದು ತುಂಬಾ ಸೂಕ್ಷ್ಮ ವಿಚಾರ, ತುಂಬಾ ಜವಾಬ್ದಾರಿ ವಿಚಾರ. ಇದ್ರ ಬಗ್ಗೆ ಒಂದು ಊರಿನ ಮರ್ಯಾದೆ ಪ್ರಶ್ನೆ ಇರ್ತದೆ. ಅದಕ್ಕೋಸ್ಕರ ನೀವೆಲ್ಲರೂ ಅತ್ಯಂತ ಜಾಣ್ಮೆಯಿಂದ ಇದನ್ನ ನಿಭಾಯಿಸಬೇಕಾಗ್ತದೆ. ಇದು ತುಂಬಾ ಒಳ್ಳೆ ವಿಚಾರ. ಒಂದು ಊರು ಊರು ಬೆರೆಯಂತ ಬೆಸೆಯಂತ ಒಂದು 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 ಒಳ್ಳೆ ಮದುವೆ ವಿಷಯ ಇದು. ಎಲ್ಲರೂ ನಾವು ಹಂಚ್ಕೊಂಡು ಗೌರವ ತರ ರೀತಿ ನಡ್ಕೊಂಡು ಒಳ್ಳೆ ರೀತಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದೇ ರೀತಿ ಇವತ್ತು ನನ್ನ ಒಂದು ನಮ್ಮೆಲ್ಲ ಏನು ಹೊರಗೆ ಒಂದು ಕಳಕಳಿ ಮನವಿ ಏನಂತಂದ್ರೆ, ನಮಗೂ ಒಂದು ಖುಷಿ ಏನಂತಂದ್ರೆ, ಅಟ್ಲೀಸ್ಟ್ ಈ ವರದಕ್ಷಿಣೆ ಅನ್ನೋ ಅನ್ನೋದು ನಮ್ಮ ದೇಶದಲ್ಲಿ ಒಂದು ದೊಡ್ಡ ಪಿಡುಗು. ಅಂಥವರೆಗೂ ಮೀರಿ ಇವತ್ತು ನೀವೆಲ್ಲರನ್ನು ಒಂದು ಎಲ್ಲರ ಮುಂದೆ ಈಗ ಹೇಳ್ತಾ ಇದ್ರು ಸ್ವಾಮೀಜಿಗಳು ಕೂಡ, ಎಷ್ಟೊಂದ್ ಸರಿ ಈ ನೆಂಟರನ್ನ ಸಮಾಧಾನ ಮಾಡೋದೇ ಒಂದು ದೊಡ್ಡ ನಮ್ಗೆ ಇದಾಗ್ಬಿಡುತ್ತೆ. ಮದುವೆಯಲ್ಲಿ ಊಟದ ವಿಷಯ ಆಗಿರ್ಬೋದು, ಕರೆ ವಿಷಯ ಆಗಿರ್ಬೋದು, ಅವ್ರ ಇದರಲ್ಲಿ ಅಂತದ್ರಲ್ಲಿ ನೋಡಿ ಸಾವಿರಾರು ಜನ ಸಾವಿರಾರು ಜನ ಇವತ್ತು ಬಂದು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಂತೆಂತ ಜಗದ್ಗುರುಗಳು, ದೊಡ್ಡ ದೊಡ್ಡ ಗುರುಗಳು ಇವತ್ತು ನಿಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾವು ನಿನ್ನೆನೆ ಹೇಳಿದ್ರು ಎಷ್ಟೊತ್ತಿದ್ರು ಬರ್ಲೇಬೇಕಂತೇಳಿ, ಎಲ್ಲೇ ಇದ್ರು ಎಲ್ಲ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿ ಇವತ್ತು ನಿಮ್ಮ ಮದುವೆ ಬಂದಿದ್ದೀವಿ. ಅಂದ್ರೆ ಒಂದು ಒಂದು ಸಮಾಜಕ್ಕೆ ಕಳಕಳಿಯಿಂದ ಇದಕ್ಕೆ ಇವಾಗ ನೀವು ಎಷ್ಟು ಕಡಿಮೆ ಖರ್ಚಲ್ಲಿ ಯಾವುದೇ ರೀತಿ ಸಾಲದ ಹೊರೆ ಇಲ್ದಲೆ ಮತ್ತೆ ಇಷ್ಟೊಂದು ಜನ ಆಶೀರ್ವಾದದೊಂದಿಗೆ ನೀವು ಮದುವೆ ಆಗ್ತಾ ಇರೋದ್ರೆ ನಿಜವಾಗ್ಲೂ ಈ ಜನ್ಮದ ನಿಮ್ಮ ಪುಣ್ಯ. ನಮ್ಮ ಸ್ವಾಮೀಜಿಯವರಿಂದ ಖಂಡಿತ ಇದು ಹುಷಾರು ಮಾತು. ಯಾಕಂದ್ರೆ ಕೊನೆಗೆ ನಿಜವಾಗ್ಲೂ ದುಡ್ಡು ತುಂಬಾ ಇಂಪಾರ್ಟೆಂಟ್. ಅದು ಆರ್ಥಿಕ ಹೊರೆ. ನೀವು ಎಷ್ಟೇ ನೀವು ಈಗ ಸಾಲ ಇಲ್ದಲೆ ಮದುವೆ ಮಾಡಕ್ ಆಗ್ತಿರ್ಲಿಲ್ಲ, ಆದ್ರೆ ಇಂಥ ಒಂದು ಒಳ್ಳೆ ಕಾರ್ಯವನ್ನು ಜಗದ್ಗುರುಗಳು ಇವತ್ತು ನಿಮ್ಗೆ ಆಶೀರ್ವಾದ ಮುಖಾಂತರ ಇವತ್ತು ಈ ಕಾರ್ಯಕ್ರಮ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಇದನ್ನ ನೀವು ಒಂದು ಯಾವುದೇ ರೀತಿ ಒಂದು ಫಸ್ಟ್ ಒಂದು ನಾವು ಏನ್ ಸಂದೇಶ ಕೊಡ್ತೀವಿ ಅಂದ್ರೆ, ವರದಕ್ಷಿಣೆಯನ್ನು ಪಿಡುಗನ್ನ ತೊಡೆದು ಹಾಕಿ ಆ ತರ ಏನು ಎಕ್ಸ್ಪೆಕ್ಟೇಷನ್ ಇಲ್ದಲೆ ಈಗೆಲ್ಲ ನಾನು ಕೇಳ್ತಿರ್ತೀನಿ ಹಳ್ಳಿಗಳಲ್ಲಿ, ಈಗೆಲ್ಲ ಏನ್ ನಡೀತಾ ಇದೆ ಮದುವೆ ಅಂದ್ರೆ, ಮುಂಚೆ ಸೈಕಲ್ ಅದು ಇದು ಕೇಳ್ತಿದ್ರು, ತೊಲೆ ಬಂಗಾರ ಅಂತೇಳಿ. ಈಗೆಲ್ಲ ಬೈಕು, ಅವ್ಯಾವ Pulsar, hundred C C two hundred C C bike ಕೇಳ್ತಾರೆ ಈಗ ಅಂತೇಳಿ. ಸೊ ಇವೆಲ್ಲ ಎಷ್ಟು ಹೊರೆ ಆಗ್ತದೆ ಆರ್ಥಿಕವಾಗಿ. ಈಗ ಮೋಸ್ಟ್ಲಿ ಕಾರ್ಯಗಳಿಗೆ ಬಂದಿದ್ರೆ ಏನೋ ಗೊತ್ತಿಲ್ಲ ಈಗ ಅಂತನ್ನೆಲ್ಲ ಬಿಟ್ಟು ನೀವೆಲ್ಲ ಇಷ್ಟೊಂದು ಸಾಮಾಜಿಕ ಕಳಕಳಿಯಿಂದ ಒಂದು ಸಾಮೂಹಿಕ ವಿವಾಹದಲ್ಲಿ ಭಾಗಿಯಾಗಿದೆ ಅಂತಂದ್ರೆ ನಿಜವಾಗ್ಲೂ ನೀವು ತುಂಬಾ ಅಂದ್ರೆ ತುಂಬಾ ಅಭಿನಂದನಾರ್ಹರು. ನಿಮ್ಗೆ ಸರ್ಕಾರದಿಂದ ಮತ್ತೆ ನಮ್ಮಿಂದ ವೈಯಕ್ತಿಕವಾಗಿ ಯಾವ ರೀತಿ ಸಹಾಯ ಬೇಕು ಅಂತಂದ್ರೆ ಖಂಡಿತ ನಮ್ಮ ಕಡೆಯಿಂದ ನಾವು ಈ ತರ ಕಾರ್ಯಕ್ರಮಗಳಿಗೆ ಯಾವಾಗಲೂ ಸದಾ ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಸಹಾಯ ಮಾಡಕ್ ರೆಡಿ ಇರ್ತೀವಿ. ನಿಮ್ಗೆ ಏನು ಸರ್ಕಾರದಿಂದ ಯಾವ ರೀತಿ ಸೌಲಭ್ಯಗಳು ಸಿಗ್ಬೇಕೋ ಅದನ್ನೆಲ್ಲ ಕೊಡ್ಸಂತ ಜವಾಬ್ದಾರಿ ನಮ್ದಾಗಿರ್ತದೆ. ಮತ್ತೆ ಮುಂದಿನ ಸರಿ ಬರೀ ಹದಿನಾರಲ್ಲ ನೂರ ಅರವತ್ತು ಹಿಂಗೆ ಸಾವಿರಾರು ಮದುವೆಗಳು ನಮ್ಮ ತಾಲೂಕಲ್ಲಾಗಿ ಜನಪರ ಕಾರ್ಯಕ್ರಮಗಳಾಗ್ಲಿ ಮತ್ತೆ ಆರ್ಥಿಕ ಹೊರೆಯನ್ನು ತಗ್ಸಂತ ಕೆಲಸಗಳಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಾವು ಮತ್ತೆ ಹೇಳ್ತಾ ಇದ್ರು ಎಲ್ಲರಿಗಿಂತ ಜಾಸ್ತಿ ಎಲ್ಲ ಒತ್ತಡ ಕಡಿಮೆ ಆಗಿರೋದು ನನಗೆ. ಯಾಕೆಂದ್ರೆ ಇವತ್ತು ಆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ನಮ್ಮ ಕೂಡ್ಲಿಗಿ ತಾಲೂಕಿಗೆ ಬಂದಿದೆ. ಅದು ಉಜ್ಜಿನಿ ಭಾಗಕ್ಕೆ ಇನ್ನೂ ಅತಿ ಹೆಚ್ಚು ಬಂದಿದೆ. ಅದು ಒಂದು ಮಳೆ ಒಂದೇ ಬಂದ್ರೆ ನಮ್ಗೆ ಅರ್ಧ ಎಪ್ಪತ್ತು ಪರ್ಸೆಂಟ್ ಪ್ರಾಬ್ಲಮ್ ಕಡಿಮೆ ಆಗ್ತದೆ. ಆ ದೇವರ ಆಶೀರ್ವಾದದಿಂದ ಈ ಸರಿ ಈಗಾಗಲೇ ಉತ್ತಮ ಮಳೆ ಬಂದಿದೆ. ಮುಂದಿನ ದಿನಗಳಲ್ಲಿ ಕೂಡ ಆ ಮನುಷ್ಯನ ಆಶೀರ್ವಾದದಿಂದ ಉತ್ತಮ ಬೆಳೆಗಳಾಗಿ ಉತ್ತಮ ಫಲ ನೀಡಿ ಎಲ್ಲ ಜನಗಳು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ವರ್ಗದವರು ಶಾಂತಿ ಸುವ್ಯವಸ್ಥೆಯಿಂದ ಜೀವನ ಮಾಡಲಿ. ಮತ್ತೆ ಆಡಳಿತ ವ್ಯವಸ್ಥೆಯಲ್ಲಿ ಕೂಡ ಅಷ್ಟೇ, ನಾವು ಮುಂದೆ ಯಾವುದೇ ರೀತಿ ಆಡಳಿತದ ಅವ್ಯವಸ್ಥೆಗೆ ಇದು ಕೊಡದೇನೆ ಒಳ್ಳೆ ರೀತಿಯಲ್ಲಿ ಆಡಳಿತ ಮಾಡಿ ನಿಮ್ಗೆಲ್ಲ ಒಳ್ಳೆ ಆಡಳಿತ ಕೊಟ್ಟು ನಿಮ್ಮ ಕಷ್ಟ ಕಾರ್ಪಣ್ಯಕ್ಕೆ ದನಿಯಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಒಂದು ಆ ಕೆರೆ ತುಂಬಿಸೋ ಯೋಜನೆದೊಂದು ಯೋಜನೆ ಹೇಳ್ತಾ ಇದ್ದಾರೆ. ಈಗ ಅದನ್ನ ನಾನು ಇವನ್ ನಿನ್ನೆ ಕೂಡ ನಾನು ನಾನು ನಿನ್ನೆ ನಿನ್ನೆ ಮಧ್ಯಾಹ್ನ ಮಧ್ಯಾಹ್ನದಿಂದ ಸಂಜೆವರೆಗೂ ವಿಧಾನಸೌಧದಲ್ಲೇ ಅಲೆದಾಡ್ತಾ ಇದ್ದೆ. ಅಲ್ಲಿ ಏನಾಗಿದೆ, ಈಗ ಒಬ್ರು senior I A S officer election ಡ್ಯೂಟಿಗೆ ನಾರ್ತ್ ಇಂಡಿಯಾಗೆ ಹೋಗಿದ್ದಾರೆ, ಇನ್ನೊಬ್ರು ಜೂನ್ ಐದರವರೆಗೂ ಕೋಡ್ ಆಫ್ ಕಂಡಕ್ಟ್ ಇದೆ. ಸೊ ಅವರು ಯಾವುದೇ ಕಾರಣಕ್ಕೂ ನನ್ನ ಪೆನ್ ಮುಟ್ಟೋದಿಲ್ಲ, ಅದು ಮಾಡಕ ಮಾಡಕ್ಕಾಗೋದಿಲ್ಲ, ಅದು ನೀತಿ ಸಂಹಿತೆ ಚುನಾವಣೆ ಅಂತೇಳಿ. ಪ್ರತಿ ದಿವಸ ನಾವು ಏನೇನು ಆಗ್ತಾ ಇದೆ, ಎಲ್ಲೆಲ್ಲಿ ಕೆಲಸ ನಡೀತಾ ಇದೆ, ಏನಾಗ್ತಾ ಇದೆ ಅಂತೇಳಿ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಜೂನ್ ಕೊನೆಯೊಳಗೆ ಅದನ್ನು ಮುಗಿಸಲೇಬೇಕನ್ನ ಒಂದು ಡೆಡ್ಲೈನ್ ಕೊಟ್ಟು ನಾವು ಮಾತಾ ಮಾಡ್ತಾ ಇದೀವಿ. ನಾನು ಮತ್ತೆ ಮೊನ್ನೆ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಗಮನಕ್ಕೂ ಕೂಡ ತಂದು ಅವ್ರ ಕಡೆಯಿಂದನೂ ನಾವು ಹೇಳ್ಸಿದೀವಿ, ಅವ್ರ ಗಮನಕ್ಕೂ ತಂದಿದ್ದೀವಿ. ಇದು ಅತ್ಯಂತ ನಮ್ಮ ತಾಲೂಕಿನ ಚಿತ್ರಣನೇ ಬದಲಿಸುವಂತ ಒಂದು ಕೆಲಸ ಇದು, ಇದು ಬೇಗ ಆಗ್ಬೇಕಂತೇಳಿ ಅದಕ್ಕೆ ಅವರು ಸಮ್ಮತಿ ಸೂಚಿಸಿದ್ರು. ಅದಕ್ಕೇನೋ ದುಡ್ಡು ಹಣಕಾಸಿನ ಕೊರತೆ ಕೂಡ ಇಲ್ಲ. ಈಗ ಏನಂದ್ರೆ ಸ್ವಲ್ಪ ಕೆಲವು ನಮ್ಮ ರೈತರು ಅವ್ರಿಗೆ ಸ್ವಲ್ಪ ನಮ್ಗೆ ಕಡಿಮೆ ಇದು ಬರ್ತಾ ಇದೆ ಕಾಂಪನ್ಸೇಷನ್ ಅನ್ನೋ ಒಂದು ಇದರಲ್ಲಿದ್ದಾರೆ. ಅವ್ರ ಜೊತೆ ಈಗಾಗಲೇ ಎರಡು ಮೂರು ಸುತ್ತಿನ ಮಾತುಕತೆ ಮಾಡಿ ಅವ್ರಿಗೂ ಮನವೊಲಿಸಿದೀವಿ. ಅದ್ರಲ್ಲಿ ನಾವು ಸಫಲರು ಕೂಡ ಆಗಿದ್ದೀವಿ. ಅತ್ಯಂತ ಶೀಘ್ರದಲ್ಲೇ ಮಾಡಿದ್ವಿ. ಜೂನ್ ಎಂಟಿಗೆ, ಜೂನ್ ಕೊನೆಗೆ ಅದನ್ನ ಕಾರ್ಯಗತ ಮಾಡ್ಬೇಕಂತೇಳಿ ನಾವು ಡೆಡ್ಲೈನ್ ಇಟ್ಕೊಂಡಿದ್ದೀವಿ ಸ್ವಾಮೀಜಿ. ಅದರೊಳಗೆ ಖಂಡಿತ ಈ ತರ ತುಂಬಾ ಜನಪರ ಕಾರ್ಯಕ್ರಮಗಳನ್ನ ನಾವು ಮಾಡೋದಕ್ಕೆ ಮತ್ತೆ ತಾವು ಮಠದ ಬಗ್ಗೆ ನಾವೇನು K K R D B chairman ಜೊತೆ ನಾನಾಗ್ಲೇ ಮತ್ತೆ ಮಾತಾಡಿದ್ದೀನಿ, ಅವ್ರ ಜೊತೆ ಕೂಡ ನಾನು ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ಏನು ಆಗ್ಬೇಕನ್ನೋದನ್ನ ಖಂಡಿತ ಅವೆಲ್ಲ ನಾವು ಈಗಾಗಲೇ ಕಾರ್ಯರೂಪಕ್ಕೆ ತರಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾ ಇದ್ದೀವಿ. Thank you. ಇಟ್ಟಿದ್ರು ಅವೆಲ್ಲದನ್ನೂ ಜಾತ್ರೆ ಮುಂಚೆ ಹಂತ ಹಂತವಾಗಿ ಎಲ್ಲಾನು ನೆರವೇರಿಸ್ಕೊಟ್ಟಿದ್ವಿ. ಇಲ್ಲಿ ಇಷ್ಟು ವರ್ಷಗಳಿಂದ ಒಂದು ನೂರು ಕೆವಿ ಟಿ ಸಿ ಬೇಕಾಗಿತ್ತು, ಅದನ್ನು ಒದಗಿಸ್ಕೊಟ್ವಿ. ಮತ್ತೆ ಒಂದು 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 ಒಳ್ಳೆಯದು ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ನಮ್ಮೆಲ್ಲ ಭಕ್ತ ಭಕ್ತಾದಿಗಂತೇಳಿ ಒಂದು ಸಾವಿರ ಲೀಟರ್ದು ಕುಡಿಯೋ ನೀರಿಂದು ವ್ಯವಸ್ಥೆ ಮಾಡಿಕೊಟ್ಟಿದೆ. ಮತ್ತೆ ಶೌಚಾಲಯ ಗೃಹಗಳು ಕೇಳಿದ್ರು, ಮತ್ತೆ ನಮ್ಮ ಏನು ಇದೆಲ್ಲ ರಸ್ತೆ ಇದಕ್ಕೆ ಮತ್ತೆ ಶಾಮಿಯಾನೆಲ್ಲ ಕೇಳಿದ್ರು. ಎಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ಕೊಟ್ಟು ಜಾತ್ರೆನ ಇನ್ನೂ ವಿಜೃಂಭಣೆಯಿಂದ ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡೋದಕ್ಕೆ ಆ ದೇವರು ನಮ್ಗೆ ಶಕ್ತಿ ಇನ್ನೂ ಹೆಚ್ಚಿನ ರೀತಿ ಕೊಡಲಿ ಅಂತ ನಾವು ಮುಂದಿನ ದಿನಗಳಲ್ಲಿ ಕೇಳ್ತೀವಿ. Thank you.
ಸೂಕ್ತ ಎನ್ನುವಂತಹ ತಮ್ಮ ನುಡಿ ನುಡಿಯನ್ನ ಆಡ್ಬೇಕಾದ್ರೆ ಹೇಳಿದ್ದಾರೆ. ಶ್ರೀ ಶ್ರೀನಿವಾಸ್ ಅವರು ಕೂಡ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನ ಪಡೆದುಕೊಳ್ತಾ ಇದ್ದಾರೆ. ಪತ್ರಿಕಾ ಮಾಧ್ಯಮದ ಬಳಗದವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕಾ. ರವಿಕುಮಾರ್ ಅವರು ಕೂಡ ಬರಬೇಕಾಗಿ ವಿನಂತಿ. ಪತ್ರಿಕಾ ಬಳಗದವರೆಲ್ಲರೂ ಕೂಡ ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕಾಗಿ ವಿನಂತಿ. ಇದೀಗ.
ವೀರೇಶ್ವರ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಲೋ.